ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಅಕ್ಕಿ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಈಸಿಯಾಗೆ ಮಾಡ್ಕೊಳ್ಬೋದು. ವರ್ಷ ಪೂರ್ತಿ ಆಗೋಷ್ಟು ಹಪ್ಪಳನ ಮಾಡ್ಕೊಳ್ಬೋದು. ಎರಡು ಲೋಟ ಅಕ್ಕಿ ಹಾಕಿದ್ರೆ ಸಾಕು, ನಾನ್ನೂರು ಹಪ್ಪಳ ಆಗುತ್ತೆ. ಈಸಿಯಾಗೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆಗೆ ನೋಡಿ ಈ ಲೋಟದಲ್ಲಿ ನಾನು ಎರಡು ಲೋಟ ಅಕ್ಕಿ ತಗೊಂಡಿದ್ದೀನಿ. ಸೊಸೈಟಿ ಅಕ್ಕಿನೇ, ಇದರಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎರಡು ಲೋಟ ಅಕ್ಕಿ ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಮೂರಿಂದ ನಾಲ್ಕು ಬಾರಿ ಚೆನ್ನಾಗಿ ತೊಳ್ಕೊಂಡ್ರೆ ನಾವು ನೀರು ಹಾಕಿದಾಗ ಅದು ಅಕ್ಕಿ ಕಾಣಿಸ್ಬೇಕು, ಅಷ್ಟು ವೈಟ್ಗಿರಬೇಕು. ಆವಾಗ ಹಪ್ಪಳ ಚೆನ್ನಾಗಿ ಬರುತ್ತೆ. ನಾವೇನು ಲಟ್ಸ್ಬೇಕಾಗಿಲ್ಲ, ಬಿಸಿಲಲ್ಲಿ ಒಣಗಿಸ್ಬೇಕಾಗಿಲ್ಲ, ಈಸಿಯಾಗಿ ಮನೆಯಲ್ಲೇ ಫ್ಯಾನ್ ಗಾಳಿಗೆ ಹಾರ್ಕೊಳ್ಳುತ್ತೆ. ನೋಡಿ, ತೊಳೆದಿಟ್ಟಿದ್ದೀನಿ, ನೆನಿಬೇಕಿದು ಒಂದು ನಾಲ್ಕರಿಂದ ಐದು ಗಂಟೆ ಕಾಲ ಚೆನ್ನಾಗಿ ನೆಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ನೆಂದಿದ್ದಾಗಿದೆ. ನೋಡಿ, ಈ ಥರ ಚೆನ್ನಾಗಿ ನೆಂದರೆ ಚೆನ್ನಾಗಿ ಬರುತ್ತೆ ಹಪ್ಪಳ. ಈಗ ರುಬ್ಕೊಳ್ಳೋಣ. ತುಂಬ ನೈಸಾಗಿ ರುಬ್ಕೊಳ್ಬೇಕು. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನಾವು ಅಂಗಡಿಯಿಂದ ತಂದು ತಿನ್ನೋದಕ್ಕಿಂತ ಮನೇಲಿ ಈ ಥರ ಮಾಡೋದ್ರಿಂದ ತುಂಬ ಹೈಜೆನಿಕ್ಕಾಗೂ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ನಮಗೆ ಹೆಲ್ತ್ಗೂ ಒಳ್ಳೆಯದೇ. ನೋಡಿ, ಈ ಥರ ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಗಂಧ ಥರ ಬರಬೇಕು, ಆವಾಗಲೇ ಹಪ್ಪಳ ಚೆನ್ನಾಗಿ ಬರುತ್ತೆ. ನೋಡಿ, ರುಬ್ಬಿದಾಗಿದೆ. ಮತ್ತೊಮ್ಮೆ ರುಬ್ಕೊಳ್ತೀನಿ. ನೋಡಿ, ಎರಡು ಲೋಟ ಅಕ್ಕಿ ಹಾಕಿದ್ರೆ ನಾನ್ನೂರು ಹಪ್ಪಳ ಆಗುತ್ತೆ. ವರ್ಷಕ್ಕಾಗೋಷ್ಟು ಹಪ್ಪಳ ಮಾಡ್ಕೊಳ್ಬೋದು. ನೋಡಿ, ಒಂದು ಪಾತ್ರೆಗೆ ಬಗ್ಗಿಸ್ಕೊಳ್ಬೇಕು. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬಗ್ಸ್ಕೊಳ್ಬೇಕು. ನೋಡಿ, ಎರಡನೇ ಬಾರಿ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ರೆ ನೋಡಿ ಇಷ್ಟಿದ್ರೆ ಸಾಕು.
ನಾವಿಲ್ಲಿ ಒಂದು ಲೋಟ ಅಕ್ಕಿಗೆ ಹತ್ತು ಲೋಟ ನೀರು ಹಾಕ್ತೀವಿ. ಒಂದು ಅಕ್ಕಿ ಹೊಸ ಅಕ್ಕಿ ಆದರೆ ಅಷ್ಟೇ ಎಳ್ಕೊಳ್ಳುತ್ತೆ. ನೋಡಿ, ನಾನಿಲ್ಲಿ ಒಂದು ಲೋಟ ಆವಾಗಲೇ ಅರ್ಧ ಲೋಟ, ಇವಾಗ ಒಂದೂವರೆ ಲೋಟ ಅಷ್ಟು, ಎರಡು ಲೋಟ ಅಷ್ಟು ಸೇರಿಸಿದ್ದೀನಿ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ದೊಡ್ಡ ಪಾತ್ರೆನೇ ಇಟ್ಕೊಳ್ಬೇಕು. ನೋಡಿ, ಒಂದು ಲೋಟ ಅಕ್ಕಿಗೆ ಹತ್ತು ಲೋಟ ನೀರು ಹಾಕಬೇಕು. ಹೊಸ ಅಕ್ಕಿ ಥರ ಆದರೆ ಅಷ್ಟಕ್ಕೆ ಸರೋಗುತ್ತೆ. ಅಕ್ಕಿ ತುಂಬ ಹಳೇದಾಗಿದ್ದರೆ ತುಂಬ ಹೀರ್ಕೊಳ್ಳುತ್ತೆ. ನೀವು ಒಂದು ಲೋಟ ಅಕ್ಕಿಗೆ ನೀವು ಹನ್ನೊಂದರಿಂದ ಹನ್ನೆರಡು ಲೋಟ ನೀರು ಹಾಕಬೇಕಾಗುತ್ತೆ. ಕರೆಕ್ಟ್ ಹದ ಬೇಕು ಅಂದರೆ, ಇಲ್ಲಾಂದರೆ ತುಂಬ ಗಟ್ಟಿಯಾಗ್ಬಿಡುತ್ತೆ. ನೋಡಿ, ಇಲ್ಲಿ ನಾನು ಒಂದು ಹತ್ತು ಲೋಟ ಆಗೋಷ್ಟು ನೀರು ಹಾಕಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದ ನಂತರ ನೋಡಿ, ರುಬ್ಕೊಂಡಿರೋಂಥ ಹಿಟ್ಟನ್ನು ನಿಧಾನಕ್ಕೆ ಈ ಥರ ಹಾಕಿ ತಳ ಹಿಡಿಯುತ್ತೆ, ತಿರುಗ್ತಾ ಇರ್ಬೇಕು ಈ ಥರ. ನೀರು ಸೈಡಲ್ಲಿ ಕಾಯಕ್ಕೆ ಇಡಬೇಕು. ಇದು ಸ್ವಲ್ಪ ಇದು ಕುದೀತಾ ಬಂದಾಗ ಆ ಕಾದಿರೋ ನೀರನ್ನ ಇದಕ್ಕೆ ಹಾಕಿದ್ರೆ ಬೇಗನೆ ಆಗುತ್ತೆ. ನೋಡಿ, ಗಟ್ಟಿ ಆಗ್ತಾಯಿದೆ. ನಾನು ಇಲ್ಲಿ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ತೀನಿ. ಸ್ವಲ್ಪ ತಳ ಹಿಡಿಯೋ ಥರ ಆಗುತ್ತೆ ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ. ನೋಡಿ, ನಾನು ಬೇರೆ ಪಾತ್ರೆಗೆ ಹಾಕಿದ್ದೀನಿ. ಈ ಥರ ಅಲ್ಯೂಮಿನಿಯಂ ಥರದಕ್ಕೆ ಹಾಕಿದ್ರೆ ತಳ ಏನು ಹಿಡಿಯಲ್ಲ. ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಕಡಿಮೆನೇ ಹಾಕ್ಕೊಳ್ಳಿ. ಕೈ ಬಿಡಬಾರ್ದು, ಈ ಥರ ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸ್ಟೀಲ್ ಪಾತ್ರೆಯಲ್ಲಿ ಮಾತ್ರ ಹಾಕಕ್ಕೆ ಹೋಗ್ಬೇಡಿ. ನೋಡಿ, ಕಾಯಿಸಿರೋಕ್ಕೆ ಸೈಡಲ್ಲಿ ಇಟ್ಟಿದ್ದೆ ನೀರು. ತಣ್ಣೀರು ಹಾಕ್ಬಾರ್ದು, ತಿರುಗ್ತಾ ಇದ್ದರೆ ನೋಡಿ ಈ ಥರ ಕೈ ಆಡ್ತಾ ಇದ್ದರೆ ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ. ನೋಡ್ಕೊಳ್ಬೇಕಾದ. ಒಂದೊಂದು ಅಕ್ಕಿಗೆ ತುಂಬಾ ನೀರು ಎಳ್ಕೊಳ್ಳುತ್ತೆ. ಆಗ ನೋಡಿಕೊಂಡು ಕಾಯಕ್ಕೆ ಇಟ್ಕೊಂಡಿರಬೇಕು, ಆಗ ನೀರು ಹಾಕ್ಕೊಳ್ಬೇಕು. ನೋಡಿ, ಗಟ್ಟಿ ಆಗ್ತಾಯಿದೆ. ಒಂದು ದೊಡ್ಡ ಪಾತ್ರೆನೇ ಆಗೋಯ್ತು ಎರಡು ಲೋಟ ಅಕ್ಕಿಗೆ. ನೋಡಿ, ಇದು ಇನ್ನೂ ಕುದಿ ಬಂದಿಲ್ಲ, ಗಟ್ಟಿ ಆಗ್ತಾಯಿದೆ, ಇನ್ನೂ ಗಟ್ಟಿ ಆಗುತ್ತೆ. ಆಗ ನಾವು ಕುದಿಯೋಕೆ ಇಟ್ಟಿರ್ತೀವಲ್ವ, ಆ ನೀರು ಸೇರಿಸ್ಕೊಂಡ್ರೆ ಬೇಗ ಆಗುತ್ತೆ. ತಣ್ಣೀರು ಹಾಕಬೇಡಿ. ನೋಡಿ, ಒಂದು ಪಾತ್ರೆ ತುಂಬ ಆಯಿತು. ನಾವು ಹೀಗೆ ಬೇಕಾದರೆ ನಾವು ಪ್ಲೇನ್ ಹಪ್ಪಳನ ಸ್ವಲ್ಪ ಹಿಟ್ಟೆತ್ಕೊಂಡ್ರೆ ನಾವು ಖಾರ ಏನು ಹಾಕ್ದಿರ ವೈಟ್ಗೆ ಬರುತ್ತೆ. ಇದನ್ನೇ ಸ್ವಲ್ಪ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ತೆಗೆದಿಡ್ತೀನಿ. ನೋಡಿ, ಈ ಥರ ಇಪ್ಪತ್ತು ಲೋಟ ನೀರು ಇನ್ನೂ ಜಾಸ್ತಿನೇ ತಗೊಳ್ತು, ಎರಡು ಲೋಟ ಮೂರು ಲೋಟ ಅಷ್ಟು. ನೋಡಿ, ಇನ್ನೊಂಚೂರು ಉಪ್ಪು ಹಾಕ್ತಾಯಿದ್ದೀನಿ, ನೀರು ಸ್ವಲ್ಪ ಎಕ್ಸ್ಟ್ರಾ ಹಾಕಿರೋದಕ್ಕೆ. ನೋಡಿ, ಈಗ ಕುದಿ ಬರ್ತಾಯಿದೆ. ಚೆನ್ನಾಗಿ ಕೈ ಆಡ್ತಾನೆ ಇರಬೇಕು, ಉರಿ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ಈ ಥರ ಚೆನ್ನಾಗಿ ಕುದಿದ್ರೆ ಹಪ್ಪಳ ಚೆನ್ನಾಗಿ ಬರುತ್ತೆ. ನೋಡಿ, ಎರಡು ಲೋಟ ಅಕ್ಕಿಗೆ ಒಂದು ದೊಡ್ಡ ಪಾತ್ರೆ ಆಗಿದೆ. ಸ್ಟೀಲಿದ್ರಲ್ಲಿ ಮಾತ್ರ ಹಾಕಬೇಡಿ, ತಳ ಹಿಡಿಯುತ್ತೆ ಎಲ್ಲ, ಆಮೇಲೆ ಕಪ್ಪುಗೆ ಸೀದಂಗೆ ಬಂದ್ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೊಂಡ ನಂತರ ನಾನು ಸ್ವಲ್ಪ ತೆಗೆದಿಟ್ಟಿದ್ದೀನಿ. ವೈಟ್ದು ಹಾಗೆ ಮಾಡ್ಕೊಳ್ಬೋದು. ಉಪ್ಪು ಖಾರ ಉಪ್ಪು ಹಾಕಿರ್ತೀವಿ ನಾವು, ಖಾರ ಜೀರಿಗೆ ಎಲ್ಲ ಹಾಕ್ತೀವಲ್ವ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಆಗ ಈ ಥರನೇ ಇದ್ದರೆ ಸ್ವಲ್ಪ ವೈಟಿಗೆ ಚೆನ್ನಾಗಿ ಬರುತ್ತೆ ಪ್ಲೇನು. ನೋಡಿ, ಚಿಲ್ಲಿ ಫ್ಲೇಕ್ಸ್ ಇದು ನಮ್ಮ ಖಾರಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೋಡಿ, ಈಗ ತಣ್ಣಗಾಗಿದೆ, ಹಪ್ಪಳ ಮಾಡೋಣ. ನೋಡಿ, ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಈ ಥರ. ತುಂಬ ದೊಡ್ಡ ಸೈಜ್ ಏನು ಮಾಡೋದು ಬೇಡ, ಅದಿನ್ನೂ ದೊಡ್ಡದಾಗುತ್ತೆ. ನೋಡಿ, ಅದಕ್ಕೆ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಹಾಕುವಾಗ ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡ್ರೆ ಹಪ್ಪಳ ಸ್ವಲ್ಪ ಮಂದಕ್ಕೆ ಬರುತ್ತೆ, ಇಲ್ಲ ಅಂದರೆ ತೆಳು ಹಾಕಿದ್ರೆ ತೆಳ್ಳಗೆ ಬರುತ್ತೆ. ಬಿಸಿಲೇ ಬೇಕಾಗಿಲ್ಲ, ಫ್ಯಾನ್ಗಳಿಗೆ ಇಟ್ಟರು ಹಾರ್ಕೊಂಬಿಡುತ್ತೆ. ನೋಡಿ, ನಾವೇನು ಲಟ್ಟಿಸ್ಬೇಕಾಗಿಲ್ಲ, ಬಿಸಿಲಲ್ಲಿ ಒಣಗಿಸ್ಬೇಕಾಗಿಲ್ಲ, ಫ್ಯಾನ್ ಗಾಳಿನಲ್ಲೇ ಹಾರ್ಕೊಳ್ಳುತ್ತೆ. ಒಂದು ವರ್ಷಕ್ಕಾಗೋಷ್ಟು ಹಪ್ಪಳನ ಮನೆಯಲ್ಲೇ ಮಾಡ್ಕೊಳ್ಬೋದು. ನೋಡಿ, ನೀಟಾಗಿ ಒಂದೇ ಹತ್ರ ಹಾಕಿಲ್ಲ ನಾನು, ಒಂದೆರಡು ಹತ್ರ ಹಾಕಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ ತುಂಬ ರುಚಿ ಇದೆ. ನೀವು ಈ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ. ನಾನು ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಬೇರೆ ಥರದ್ದು, ಅಬೆ ಹಪ್ಪಳದ್ದು ಮತ್ತು ಸಬ್ಬಕ್ಕಿ ಹಪ್ಪಳದ್ದು.
ನಾನ್ನೂರು ಹಪ್ಪಳ ಮೇಲಾಗುತ್ತೆ ಫ್ರೆಂಡ್ಸ್, ಎರಡು ಲೋಟ ಅಕ್ಕಿ ಹಾಕಿದ್ರೆ. ನೋಡಿ ಚೆನ್ನಾಗಿ ಒಣಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಒಳ್ಳೆ ಗಾಜು ಥರ ಬಂದಿದೆ. ಫ್ಯಾನ್ ಗಾಳಿನಲ್ಲೇ ಆರಿರೋದಿದು, ನಾನು ಬಿಸಿಲಿಗೆ ಹಾಕಿಲ್ಲ. ಒಂದ್ಸರಿ ಸ್ವಲ್ಪ ಬಿಸಿಲಿಗಿಟ್ಟರೆ ಈ ಥರ ಎಲ್ಲ ತೆಗೆದ್ಮೇಲೆ ಸಾಕಾಗುತ್ತೆ. ನೋಡಿ ನೀಟಾಗಿ ಅದೇ ಬರುತ್ತೆ. ತುಂಬ ರುಚಿನೂ ಇರುತ್ತೆ, ನಾವು ಮಾಡಿರೋ ಅನ್ನ ಮನಸ್ಸಿಗೆ ಖುಷಿನೂ ಇರುತ್ತೆ. ನೋಡಿ ತುಂಬ ನೀಟಾಗಿ ಬರ್ತಾಯಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತೆಳ್ಳಕ್ಕೆ ಗಾಜು ಥರ ಇದೆ, ಬೇಕಾದರೆ ಒಂಚೂರು ಮಂದಕ್ಕೆ ಹಾಕ್ಕೊಳ್ಬೋದು. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಏನು ಕಷ್ಟನೂ ಇಲ್ಲ. ತುಂಬ ಜನ ಬೇಕು ಹಪ್ಪಳ ಮಾಡೋಕ್ಕೆ ಆ ಥರ ಏನೂ ಇಲ್ಲ, ಒಬ್ಬರೇ ಆರಾಮ್ಸೆ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎರಡು ಲೋಟ ಅಕ್ಕಿಗೆ ಒಂದು ಬೇಷನ್ನಷ್ಟು ಹಪ್ಪಳ ಆಗಿದೆ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಉಪ್ಪು ಎಲ್ಲ ಕರೆಕ್ಟಾಗಿ ಹದವಾಗಿ. ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು, ಜೀರಿಗೆ ಒಂದೆರಡು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಜೀರಿಗೆ ಹಾಕೋದು ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋದಲ್ಲಿ. ನೋಡಿ ಎಣ್ಣೆಗೆ ಹಾಕಿದ್ರೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಸೇಮ್ ಅಂಗಡಿ ಹಪ್ಪಳ ಥರನೇ ನೀಟಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಯಾವ ಥರ ಇದಾಗುತ್ತೆ ಅಂತ. ಒಮ್ಮೆ ಟ್ರೈ ಮಾಡಿ ನೋಡಿ ಈ ಮೆಥಡ್ನಲ್ಲಿ. Thank you friends.